ನಡುವೂರಾಗ
ಇದ್ಯಾವುದೋ ಕರಿನಾಗಿನಿ. ಇದು ಜಬರ್ದಸ್ತಿ ಬೋಟಿ, ಸಾಧಾರಣ ಬೋಟಿ ಅಲ್ಲ ಇದು.
ಜಬರ್ದಸ್ತ್ ಐತೆ. ಮೊದ್ಲ ಮೊದ್ಲ ಹುಬ್ಳಿ ಬೋಟಿ.
ಸಡ್ಡಿಗೆ ಬಾ, ಸಡ್ಡಿಗೆ.
ಹಂಗೆಲ್ಲ ಬರಂಗಿಲ್ಲ.
ಏ, ಹೊಡ್ಕೊಂಬೇಡ, ಮ್ಯಾನ್ ಕಾಲ್ ಮಾಡ್ಕೊಂಡು ಹರಿದೋಗುದು.
ನಾನು ಬಹಳ ಸಲ ಹೊಡ್ಕೋಬಹುದು, ನೀ ಹೊಡ್ಕೋಬಾರ್ದು.
ಯಾಕೆ?
ಹೊಡ್ಕೊಂಡ್ರೆ ಕಷ್ಟ ಆಗ್ತದೆ.
ಇದು ಬಹಳ ಹಣ ಹೊಡೆದ ಕಡೆ ಬಂದಾಳ ಒಂದು ಕಾಣ್ತೀನಿ.
ಯಾವ ನೀನು? ನನ್ನ ಯಾಕೋ ನಿಲ್ಸಿದೆ?
ಏ, ನಾ ಗಂಡು ಮುತ್ತೆ ಇದೆ, ನಂಗೆ ಹೊಡಿಬೇಡ ನೀನು.
ಗಂಡು ಮುತ್ತೈದೆ?
ಹಾ, ನಂಗೆ ಕಡ್ದೆ.
ಅಂದ್ರೆ?
ಅಯ್ಯೋ, ಬ್ರಹ್ಮಚಾರಿ.
ಗಂಡು ಮುತ್ತೈದೆ ಬ್ರಹ್ಮಚಾರಿ ಅಂತ?
ಹೌದು.
ಓಹೋ, ಹೇಳೋ ಬ್ರಹ್ಮಚಾರಿ, ನನ್ನ ಯಾಕೆ ನಿಲ್ಸಿದೆ?
ನೀನು ನಿಲ್ಲಿಸ್ತಾರೆ ಯಾರು? ನೀನೇ ನಿಂತದು. ನಿಂದು ಈ ಭಾರತದಾಗ ಹೋಗಬೇಡ.
ಹೌದು.
ಡಾಮ್ ಡಾಂಬರ್ ಬೇರೆ ಇದು. ಮತ್ತೆ ಅಗಲ ಬೇಡ.
ಆಗಲನ ಐತದ ಹೇಳು.
ಅಯ್ಯಪ್ಪ, ಮೊದಲೇ ಅಗಲ ಇದೆ ಇದು.
ಯಾವ ನೀನು?
ನಮ್ ಕಡೆ ಆಗುದಿಲ್ಲ, ಆ ಶಕ್ತಿ ನಮ್ ಕಡೆ ಇಲ್ಲ.
ನನಗೆ ಗೊತ್ತು, ಆ ಶಕ್ತಿ ನಿನ್ನಲ್ಲಿ ಇಲ್ಲ.
ಅಗಲ ಆದ್ರೆ ಮತ್ತೆ ಅಗಲ ಮಾಡೋದು ನಮ್ ಕಡೆ ಶಕ್ತಿ ಇಲ್ಲ. ಅಗಲ ಮಾಡೋ ಶಕ್ತಿ ನಮ್ ಕಡೆ ಇಲ್ಲ. ಅವನು ಬಾಯಿ ತಕ್ಕ ನೀವು ಅನಾಗತ್ಯ ಅನ್ಕೊಂಡೆ.
ಮೂರ್ತಿಗಿಂತ ಹೋದಾಗ ಮತ್ತೆ ಬಾಯಿ ತಕೊಂಡ. ನಿನ್ನ ಊರು ಯಾವುದು?
ಆ?
ಎಲ್ಲಿಂದ ಬಂದಿ?
ಮತ್ತೊಂದು ನಿಮ್ಗೆ ಹೇಳಕ್ ಬರ್ತೆ.
ಆ.
ನಂಗೆ ಸ್ವಲ್ಪ ಕಿವಿ ಅರ್ಧಂಬರ್ಧ ಕೇಳ್ತಿದ್ದು.
ಗೊತ್ತಾಯ್ತು.
ಹೊಡಿತೀರೋ, ಒಬ್ಬ ಹೊಡಿತೀರೋ ಏನು ಗೊತ್ತಿಲ್ಲ ನಂಗೆ.
ಅವಾಗಿಂದ ಹೊಯ್ಕೊಳಕತ್ತಿದ್ದೆ, ಅಷ್ಟಕ್ಕ ಗೊತ್ತಾಯ್ತು.
ಏ, ಇಲ್ಲಿಂದ ಓಡ್ ಬಂದಿಲ್ಲ, ಎಲ್ಲಿ ನಿಮ್ಮ ಮನೆ?
ಏನು?
ಇಲ್ಲಿಂದ ಓಡ್ ಬಂದಿಲ್ಲ, ಎಲ್ಲಿ ನಿಮ್ಮ ಮನೆ?
ನಮ್ಮನೆ ಬಂಕಿ ಕೊಡ್ಲು.
ಬಾಳ ಬಿದ್ದೋಗಪ್ಪ, ಮನೆ ಬೆಂಕಿ ಬಿತ್ತು. ಮನೆ ಬೆಂಕಿ ಬಿತ್ತು, ಅದಕ್ಕೆ ಓಡ್ ಬಂದೆ.
ಏ, ಬಂಕಿ ಕೊಡ್ಲು.
ಅಯ್ಯೋ ಪಾಪ, ಮನೆ ಬೆಂಕಿ ಬಿದ್ದಂತಲ್ಲ.
ಬಂಕಿ ಕೊಡ್ಲು, ಗೋಕರ್ಣ, ಗೋಕರ್ಣ. ಬಂಕಿ ಕೊಡ್ಲು.
ಓಹೋ, ಮೆಟ್ನಲ್ಲಿ ಹೊಡೆದ್ರೆ ನಿಂಗೆ ಗೋಕರ್ಣ ಗೊತ್ತಿ?
ತಲೆ ಹುಡುಗ ಬಂದೈತಿ ಇದು. ಕಿವಿ ಕಿವಿ ಕೇಳಿಸ್ತೈತಿಲ್ಲ ನಿನಗ?
ಪಾಪ, ಇಂಥ ಸೇ ಸರಿ ಕೇಳ್ತ ನೋಡು. ಕಿವಿವರೆಗೆ ಬೆಂಕಿ ಬಿದ್ಕೊಂಡೆ, ಮೊನ್ನೆ ಬೆಂಕಿ ಬಿದ್ಕ ಓಡ್ ಬಂತು. ಯಾರ ಮೆಟ್ನಲ್ಲಿ ಹೊಡೆದಂತೆ ಗೋಕರ್ಣ ಗೊತ್ತಿದ್ದು.
ಏನ್ ಇಂಥವು ಸಿಗ್ತಾವ ದಾರಿ ಒಳಗೆ ನಿನಗೆ? ಬಂಕಿ ಕೊಡ್ಲು, ಗೋಕರ್ಣ.
ಓ.
ಎತ್ತೋಡು ಬಂದ್ ನಿಂಗೆ.
ಗೋಕರ್ಣ, ಗೋಕರ್ಣ.
ಅಯ್ಯೋ, ಹಿಂಗೆಲ್ಲ ಮಾಡ್ತೀನಿ ನಾನು.
ಅಯ್ಯೋ ಕರ್ಮ, ಸಾಕಾತು ಮಾರಾಯ.
ಅಡಿಲ್ಲ ಮದುವೆ ಆದವ್ರಿಗೆ
ಬಹಳ ದಿವ್ಸಕ್ ಮಾಡಿ ನೋಡಿ ಕಾಣ್ಬೇಡ್ರಿ.
ಇದಕ್ ಮದುವೆ ಆದೊಂದು ತ್ರಾಸಲ್ಲ, ಎಲ್ಲನೂ ಅದೇ ಮಾಡ್ತೀನಿ.
ಕಿವುಡಿ ಕೆಪ್ಪ ಒಯ್ದೊಂದು ಕೆಪ್ಪ.
ಆ ಅನುಪ ಮನೆ ಕಡೆವ.
ಯಾವ ನೀನು? ಎಲ್ಲಿಂದ ಬಂದಿ?
ಅದ್ ಬೈತಿದ್ದಲ್ಲ, ಯಾಕೆ ಕಲ್ಕಿಸಿದ್ದಿ ಅನ್ಮುಚ್ಚ.
ನಾನ್ ನಿನಗೆ ಹೇಳಿದ್ದು.
ಅವ ನನ್ನ ಮೋದಿ,
ಯಾರ ಮಾತು ಕೇಳಿದ್ರೆ ಅವ್ರ ಮಾತು ಕೇಳಬೇಡ.
ಅವ ಬರೀ 12 ಗಂಟೆ ಮೇಲೆ ಯಾರು ಮತ್ತೆ ಯಾಕಂದ್ರೆ ಮನೆ ಕೂಡ ಇಡ್ತಿಲ್ಲ.
ಎಲ್ಲಿಂದ ಬಂದಿ? ಏನ್ ಕೆಲಸ ಮಾಡ?
ಇಲ್ಲ, ನಮ್ಮನೆ ಕೂಡ ಟಾಯ್ಲೆಟ್ ರೂಮ್ ಇತ್ತು, ನಾವು ನೀರು ಹಾಕೊಂಡು ತೊಳ್ಕೊಳ್ತಿಲ್ಲ. ನಾವು ಪೇಪರ್ ಯೂಸ್ ಮಾಡುವುದಿಲ್ಲ. ಹಾಗೆ ನೀವು, ನಿಮ್ಮ ಬದಿ ನೀರಿಲ್ಲ, ನಮ್ಮ ಬದಿ ನೀರಿದೆ. ನೀವೊಂದ್ಸಲ ಹಿಂಗ್ ಮಾಡು, ಅಲ್ಲಿ ಹಳೆ ನೀರು ವಾಪಸ್ ಹೋಗ್ತಿಲ್ಲ.
ನಿನ್ನ ಹೆಸರೇನು? ಎಲ್ಲಿಂದ ಬಂದಿ? ಯಾಕೆ ನನ್ನ ತಲೆ ತಿನ್ನಾಕತ್ತಿ?
ನಿನ್ನ ಹೆಸರೇನು? ಪಿಯಾ ಮದುವೆ ನಿಂದು?
ನಾ ಕೇಳಿದ್ರು ಉಲ್ಟಾ ನನ್ನ ಹೇಳ್ದೆ. ನನ್ನ ಹೆಸರಾ?
ಹಾ,
ನನ್ನ ಹೆಸರು ಭ್ರಮಿಣಿ.
ಏಟ್ ಮಾಡಿ ಪೇಮೆಂಟ್?
ಹಾಳು ಬಿದವಲ್ಲಪ್ಪ, ಮದುವೆ ಆಗಲ್ಲ ಮುಂಜೆ ಆಗಲ್ಲ, ಇದು ಗರ್ಭಿಣಿ ಅಂತೆ ನೋಡು.
ಬೆಳಗ್ಗೆ ಹೇಳ್ತೀನಿ.
ಮತ್ತೆ ಈಗೆಂತ ಹೊಟ್ಟೆ ಮಗ ಅಂತ ಯಾವ ಊಟದಲ್ಲಿ ಇದು ಮಾಡ್ಕೊಂಡ್ಬರ್ತಾರೆ.
ಯಪ್ಪ. ಏನೇನು ಬಾಯಾಗ ಗರ್ಭಿಣಿ ಅಲ್ಲೋ, ಭ್ರಮಿಣಿ, ಭ್ರಮಿಣಿ.
ಓ, ಭರತನಾಟ್ಯ ಮಾಡ್ದವನಂತೆ ಅವ. ನೀನ್ ಎಂತ ಹೋಗಿದ್ದೆ ಅವನ ಸೆಂಡಿಗೆ?
ಏ ಕೆಂಪು ಮುಂಡೆ, ಭ್ರಮಿಣಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬಹಳ ದೊಡ್ಡ ಸಮಸ್ಯೆ ಐತಿ.
ಹಾ, ಇವೇನು ಹೇಳ್ದೆ ಅದಕ್ಕೆ ಹೇಳ್ತಾ, ಅದಕ್ಕೆ ಹೇಳ್ತ.
ಭ್ರಮಿಣಿ.
ಓ, ನಿನ್ ಹೆಸರು ಬ್ರಹ್ಮಣಿ.
ಹಾ,
ನೀ ಯಾವಾಗ ಹೇಳ್ಬೇಡ ಇದಕ್ಕೆ, ಮತ್ತೆ ಕಿವಿನ ಕೇಳೋದಿಲ್ಲ ಸರಿ, ಬಾಯಿ ಬರುದಿಲ್ಲ.
ನನ್ನ ಕಿವಿ ಕೇಳಲ್ಲ.
ಎಷ್ಟು ಸಲ ಹೇಳಿದೆ ನಾನು.
ಎಲ್ಲಿಂದ ಹುಟ್ಟಿರೋ ನೀವ? ಮದುವೆ ಆದ್ರ ಆಗೈತಿಲ್ಲ ನಿನಗೆ?
ಏ, ಯಾರು ಹೇಳ್ಬೇಡ್ರಿ, ನಾನು ಪಟಾಯಿಸ್ತೆ. ನಾನು ಹೇಳಿದೆ ನಿನಗೆ, ಒಬ್ಬರ ಮದುವೆ ಆಗಿಲ್ಲ, ಬೇಕಾದ್ರೆ ನೋಡು.
ಎಲ್ಲಿ ನೋಡ್ಲಿ? ಅಲ್ಲಿ ನೋಡ್ರೆ ಕಾಣಿಸ್ತದ ಮದುವೆ ಆಗದ.
ಆ ಎಲ್ಲಾರು ಕಚ್ಚುತ್ತಿದ್ದಲ್ಲ ಹೆಂಡತಿ ಚಿಗರೆ.
ಹೌದಾ? ಆಯ್ತು, ಮದುವೆ ಆಗಿಲ್ಲ. ಕೆಲಸ ಏನ್ ಮಾಡ್ತಿ ನೀನು?
ನಾನು ಗೌರ್ಮೆಂಟ್ ಸರ್ವರ್
ಗೌರ್ಮೆಂಟ್
ಮಾಸ್ತರ, ಮಕ್ಕಳಿಗೆ ಪಾಠ ಹೇಳೋ ಮಾಸ್ತರ. ಮಕ್ಕಳಿಗೆ, ಈ ಮಕ್ಕಳಿಗೂ ಯಪ್ಪ, ಮಾಸ್ತರ್ ಮುಂದೆ ಹೋಗ್ಬೇಕು, ಹಿಂದೆ ಹಿಂದೆ ಕಲ್ಲೊಡತಿರೋರು.
ಅಂತೂ ಗೌರ್ಮೆಂಟ್ ಜಾಬ್ ನವ ಸಿಕ್ಕ.
ಪುಕ್ಸಟ್ಟೆ ಅಂತ ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನೆ.
ಪುಕ್ಷಟ್ಟೆ ಅಲ್ಲ ಅಲ್ಲ ಅಲ್ಲ, ಗೌರ್ಮೆಂಟ್ ಜಾಬ್ ಐತಂತ ಅಂದ್ಮೇಲೆ ನಾವು ಕುತ್ಕೊಂಡು ತಿನ್ನಬಹುದು.
ಅವ್ರು ಕೂಳು ತಿನ್ನೋಕೆ ಇಲ್ಲಿ ಬಂದರು ಯಾರಲ್ಲ ಅಂದ್ರು.
ಕೂಳ ತಿನ್ನೋದು ಬಿಟ್ಟಿನ.
ಓ, ಹಣ ತಿನ್ನೋದಿಲ್ಲ ಇದು
3 ದಿವಸದಿಂದ ಬಿಟ್ಟು ಬಿಟ್ಟಿನಿ ವಿನಾಯಕನ ಸಲುವಾಗಿ.
3 ತಿಂಗಳು ನಂಗೆ ಕೂಡ ಮೂರಿಲ್ಲ ಕೊಡೋಕೆ.
ಹಾ, ಆಯ್ತ್ ತಗೋ.
ಹಾ, ಹೇಳು.
ನನಗ ಕೆಲ್ಸ ಬೇಕು, ಕೆಲ್ಸ.
ಏನ್ ಕೆಲಸ ಮಾಡ್ತೀನಿ ನಾ?
ಕೆಲ್ಸ, ಎಲ್ಲ ಕೆಲಸ ಮಾಡ್ತೀನಿ.
ಹೌದಾ?
ಎತ್ತದು, ತೆಗಿಯೋದು, ಕಟ್ ಮಾಡೋದು.
ಇದಕ್ ಮದುವೆ ಆದ ಮೊದಲು ಕಟ್ ಮಾಡ್ಸ್ಕೊಂತೆ.
ಇಂಥವೆಲ್ಲ ಜಲ್ದಿ ಕೇಳಿಸ್ತಾವಲ್ಲ ನಿನ್ಗೆ.
ಕುದ್ಲು ಕುದ್ಲು.
ಆ, ನೀ ಯಾವ ಕೆಲಸ ಕೊಟ್ರು ಮಾಡ್ತೀನಿ.
ಮಾಡ್ತಿ.
ನೀ ಬಾರ ಬಾರ.
ಹೆಸರು ಕೇಳಿಲ್ವಾ ಏನು? ನಾ ಯಾರು ಕೂತಿದ್ ನಿಂಗೆ? ನೌಕರಿ ಕೇಳ್ಕಂಡೆ.
ಹಾ.
ಮುಂದೆ ಕೇಳ್ದೆ?
ಮುಂದೆಂದು ನಾನ್ ಕೇಳ ಕೇಳ್ತೀನಿ ತಗೋ. ನಂದಂತೂ ನೀ ಕೇಳಲಿಲ್ಲ. ನಿನ್ನ ಹೆಸರೇನು?
ನಿನ್ನ ಕೇಳಿಲ್ಲ.
ಹ್ಮ್.
ಇದು ಮರುವಿನ ಕಾಯಿಲೆನೂ ಆಗಿದವಲ್ಲ, ಅವಾಗನೂ ಕೇಳಿ ನಾನು ಅದಕ್ಕೆ.
ಮದುವೆ?
ಯಾರ್ದು ಮದುವೆ ಆಗ್ಲಿಲ್ವೇ?
ನಂದು ಕೇಳ ನೀನು.
ಯಾವಾಗ ಹೇಳಿದ್ನಲ್ಲ ಮದುವೆ ಆಗುತ್ತೆ ಬಸವದ ನೀನು.
ಇಲ್ಲ, ನಂದಿನ್ನೂ ಆಗಿಲ್ಲ.
ಏ, ಹಂಗಾರೆ ನನ್ ಚಾನ್ಸ್ ಹಂಗ ನೋಡ. ನೀ ಬರ್ಬೇಕಾದ್ರೆ ಗೋಚರ ಕಬಡ್ಡಿ ತರ್ಬೇಕು ನಾನು ಹಾಕ್ಬೇಕಾರ. ಯಾಕಂದ್ರೆ ಅದ್ರ ವಸ್ತ್ರ ನೋಡು, ಅಡ್ರಾಸ್ ಇದು ತುಂಬ ಕಬಡ.
ನನಗೆಲ್ಲಾದ್ರೂ ಕೆಲಸ ಕೊಡಿಸ್ತೀಯಾ?
ನಾ ಕೊಡ್ತೆ, ನನ್ನ ಹೃದಯದಲ್ಲೇ.
ನಿನ್ ಹೃದಯದಲ್ಲಿ ಬೇಡ ನನಗೆ.
ಅಲ್ಲಿ ಬಾಕಿ ಇದ್ರೆ ಜಗಳ ಮಾಡೋಕಿಲ್ಲ.
ಹೃದಯದಲ್ಲಿ ಬೇಡ, ನನಗೆ ಕೆಲಸ ಬೇಕು. ಇಲ್ಲ ಅಂದ್ರೆ ನನ್ನನ್ನ ನೀನು ಮದುವೆ ಆಗ್ಬಿಡು. ಮದುವೆ ಆಗಿದ್ದ ಮುಂಚೆ ನಿನ್ ಹೆಸರು ಹೇಳು.
ಏನಿಂದ ಹೆಸರು?
ಹೆಸರು ಹೇಳು, ಕೆಪ್ಪ.
ಹಾ, ನಂದ.
ಹ್ಮ್. ಏನಂದೆ? ನಿನ್ನೆ ಹೆಸರು ಹೇಳಲೆ.
ನಂದ.
ಎಲ್ಲಿಂದ ಗಂಟು ಬಿದ್ದೈತೋ ಯಪ್ಪ. ನಿಂದೆ ಹೆಸರು ಹೇಳು.
ನಂದ.
ಏನೋ ತಗೊಳ್ತಾರೆ, ಹಾಕ್ಬಿಡ್ತೀನಿ. ನಿನ್ನ ಹೆಸರು ಏನು?
ಹಾಳು ಬಿದ್ದೋಗಪ್ಪ, ಇದು ಕಿವಿ ಕೆಲಸ ಇದಿಲ್ವಾ? ಹಾ, ಅವನು ನೋಡು, ಬಂದ. ನಂದ, ನಂದ.
ನಿಂದ?
ನನ್ನ ಹೆಸರು ನಂದಕುಮಾರ ಗೋಪಾಲ ಕೃಷ್ಣ ರಾಯರ್ ಅಂತ.
ಓ, ನಿನ್ನ ಹೆಸರು ನಂದ. ಗೊತ್ತಾತ್ ಗೊತ್ತಾತ್.
ಈಗ ಗೊತ್ತಾಯ್ತಾ? ಬಾ, ಇದ್ರ ಹೊಲ್ ನೋಡ, ಕ್ಲೋಸ್ ಅಪ್ ಅಲ್ಲಿ ತುತ್ತಿದ ಬರ ಕಾಣ್ತದೆ.
ಅದನ್ನ ನೋಡೇ ಬಿದ್ದಾರೆ ಬಾಳ ಜನ.
ಅದೇ ನಾ ಬಿಡುದಿಲ್ಲ ಇದು ಬಿಡ ನೀನು. ಈಗ ಪುಣ್ಯಕಾಲ ಬೀಳ್ಸಿ ನಂಗೆ ಅವಾಗೆ.
ನೀ ಬೀಳೋದು ಬೇಡ. ನೋಡು, ಇಲ್ಲಿ ನೋಡು, ನನ್ನ ನೋಡಕತ್ತಿಲ್ಲ, ಕೆಪ್ಪು ಇದು ಕುದ್ದು ಅದಿಯಲ್ಲ. ಆಯ್ತಲ್ಲ, ನಿನಗೂ ಗೌರ್ಮೆಂಟ್ ಕೆಲಸ ಐತಿ, ನಾನು ಸಿಂಗಲ್.
ನೀನ್ ಬಾಳ್ ಟಚ್ ಮಾಡ್ಬೇಡ, ಏನೇನೋ ಆದಿದು.
ನೀನು ಸಿಂಗಲ್ ಇದೆಯಾ ಅಂತೀಯ, ಅಂದಮೇಲೆ ನನ್ನನ್ನು ಮದುವೆ ಆಗ್ತೀಯಾ?
ಯಾರಾಗೋದಿಲ್ಲ ಹೇಳಿದ್ರು ಫಸ್ಟ್ ನಿಮ್ಮನ್ ಮಾಡ್ಕೊಂಬ ಕಡೆ ಮತ್ತೆ ಹೋಗುವ.
ಈಗಲೇ ಹೋಗುವ ಮದುವೆಗೆ?
ಹಾ? ಗೋಕರ್ಣ ರೆಸಾರ್ಟ್ ಖಾಲಿ ಹೋಗು.
ಬೇಡ ಬೇಡ, ಇಷ್ಟು ಜಲ್ದಿ ಮದುವೆ ಬೇಡ, ಸ್ವಲ್ಪ ದಿವಸ ಹಂಗೆ ಗೋಕರ್ಣ ಬೀಚ್.
ಅದಕ್ಕೆ ಹೇಳ್ದೆ, ಅದಕ್ಕೆ ಅದು ಫಸ್ಟ್ ಮದಿ ಬೇಡ, ಫಸ್ಟ್ ಸುಮ್ಮನಾಗ್ಲಿ. ಕಡೆ ನಿಂಗೆ ಇಷ್ಟ ಇದ್ರೆ ಮದುವೆ ಆಗ್ಬೇಕು.
ಅದೆಲ್ಲ ಈಗ ಬೇಡ, ಫಸ್ಟ್ ಗೋಕರ್ಣ ಸುತ್ತ ಸುತ್ತೋಣ, ಆಮೇಲೆ ಸ್ವಲ್ಪ ದಿವ್ಸ.
ಕಡೆ ಬೇಡ ಹೋಗುವ.
ಆ?
ಅಲ್ಲೇ ಗೋಕರ್ಣ ಕೊಡೆ ಬೇಡ ಹೋಗುವ.
ಬೇಡ, ಗೋಕರ್ಣ ಪಕ್ಕ ಶಾಪಿಂಗ್ ಮಾಡುವ.
ನಿಂಗೆ.